ಈ ದಿನ ಹನೂರು ಉಪವಿಭಾಗದಲ್ಲಿ ಜನಸಂಪರ್ಕ ಸಭೆ ನಡೆಸಿದ್ದೇವೆ.
ಒಂಚೂರಿಂದ.
ಇಲ್ಲಿ ಹೆಚ್ಚಿನ ದೂರು ಬಂದಿದ್ದು ಜನಗಳು ರೈತರು IP ಸೆಟ್ಗಳಿಗೆ ಹಣ ಕಟ್ಟಿದ್ದು ಅವ್ರುಗಳಿಗೆ ಇನ್ಫ್ರಾಸ್ಟ್ರಕ್ಚರ್ ಮಾಡಿಕೊಟ್ಟಿಲ್ಲ, ಟ್ರಾನ್ಸ್ಫಾರ್ಮರ್ ಹಾಕಿಲ್ಲ, ಲೈನ್ ಎಳೆಯೋದು ಬಾಕಿ ಇದೆ ಅಂತ ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ನಮ್ಮ ನಿಗಮ ಕಚೇರಿಯಿಂದ ಬಾಕಿ ಉಳಿದಿರೋ ಕಾಮಗಾರಿಗಳದ್ದು ಎಲ್ಲ ಡೀಟೇಲ್ಸ್ ತಗೊಂಡಿದ್ದಾರೆ. ಇದು ಕೆಲಸ ಆಗುತ್ತೆ, ಒಂದು 3-4 ತಿಂಗಳು ಆಗುತ್ತೆ. ಇನ್ನು ಟ್ರಾನ್ಸ್ಫಾರ್ಮರ್ಗಳು ಸುಡೋದ್ರ ಬಗ್ಗೆ ಕಂಪ್ಲೇಂಟ್ ಬಂದಿದೆ. ಅವುಗಳನ್ನ ನಾವು ಹೊಸದಾಗಿ ಟ್ರಾನ್ಸ್ಫಾರ್ಮರ್ ಸೆಟ್ ಹೊಸದಾಗಿ ಹಾಕಿ ಮತ್ತು ಈಗಿರೋ ಟ್ರಾನ್ಸ್ಫಾರ್ಮರ್ಗಳನ್ನ ನಿರ್ವಹಣೆ ಮಾಡಿ ಅದನ್ನು ಕಮ್ಮಿ ಮಾಡೋದಕ್ಕೆ ನಮ್ಮ ಅಧಿಕಾರಿ ಇವ್ರುಗಳಿಗೆಲ್ಲ ಸ್ಥಳೀಯ ಅಧಿಕಾರಿಗಳಿಗೆ ನಿರ್ದೇಶನ ಕೊಟ್ಟಿದ್ದೇವೆ. ಈ ಹಿನ್ನೆಲೆ ಪ್ರತಿ 3 ತಿಂಗಳಿಗೊಮ್ಮೆ ಈ ಥರ.